ಅವರಿಂದ ತಪ್ಪಾಗಿದೆ ಅಂತ ಎಲ್ಲ ಹೇಳ್ತಿದ್ದಾರೆ, ಬಿಂಬಿಸ್ತಾ ಇದ್ದಾರೆ. ಅದಿನ್ನ ಪ್ರೂವ್ ಆಗಿಲ್ಲ. ಐದು ಕೋಟಿ ಏನಾದ್ರು ಕೊಟ್ಟಿದ್ರೆ ಸ್ಟೇಟ್ಮೆಂಟ್ ಸಿಗುತ್ತೆ, ಅದು ಇಲ್ವಲ್ಲ. ಸುಮ್ಮನೆ ಏನಕ್ಕೆ ಮಾತಾಡೋದು ಊಹಾಪೋಹಗಳೆಲ್ಲ. ಡಿಪಾರ್ಟ್ಮೆಂಟಿಂದ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮೂವತ್ತು ಲಕ್ಷ darshan ಅವರು ಕೊಟ್ಟು ಕೊಲೆ ಮಾಡಿಸಿದ್ದಾರೆ ಅಂತ. ಏನೇನೋ ಮಾತುಗಳು ಬರ್ತಾ ಇದೆ, ಅದು ಇನ್ನೂ ಪ್ರೂವ್ ಆಗಿಲ್ಲ, ಅರೆಸ್ಟ್ ಮಾಡಿಲ್ಲ. ಅವ್ರ ಕಾಲ್ದುಳುಕ್ ಸಮಾನವೂ ಇಲ್ಲ ಯಮ್ಮ. ಇಲ್ಲ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಬಿಟ್ಟಾಕ್ಬೇಕು. ನೀವು ನಮ್ಗೆ ಹೆಂಗೆ ಎಸಿತೀರೋ ಹಂಗೆ ರಿಟರ್ನು ನಿಮಗೆ ಬರುತ್ತೆ. ಇವಾಗ ಏನೋ ಅವ್ರು ಒಳಗಡೆ ಇದ್ದಾರೆ, ಬರಲಿ ಆಚೆ, ಅವ್ರೇನು ಅಂತ ನಾವು ತೋರಿಸ್ತೀವಿ.
ಸೊ darshan ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್? ಅವ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಮೇಡಮ್. ಯಾಕಂದರೆ ಅವರದ್ದು ನಮ್ಮ ರಾಜ್ಯದ ಒಂದು ಕಳಸ. ಯಾಕೆಂದರೆ ಅವ್ರು ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಂದ ತಪ್ಪಾಗಿದೆ ಅಂತ ಎಲ್ಲ ಹೇಳ್ತಿದ್ದಾರೆ, ಬಿಂಬಿಸ್ತಾ ಇದ್ದಾರೆ. ಅದಿನ್ನ ಪ್ರೂವ್ ಆಗಿಲ್ಲ, ಸರಿನಾ? ಅದು ಪ್ರೂವ್ ಆದಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಈಗ ಅವ್ರ ಬಗ್ಗೆ ಏನಪ್ಪ ಅಂದರೆ ತುಂಬ ಒಳ್ಳೆಯವರು ಮೇಡಮ್. ಅವ್ರ ಬಗ್ಗೆ ನಾವು ಮಾತಾಡೋ ಅಷ್ಟು ದೊಡ್ಡವರಲ್ಲ. ಅವರಿಂದ ನಾವೆಲ್ಲ ಕಲಿಯೋದು ತುಂಬಾ ಇದೆ. ಆದರೆ ಒಳ್ಳೇದನ್ನೇ ಕಲಿಯೋದು ಮೇಡಮ್. ಎಲ್ಲರೂ ಎಲ್ಲ ಎಜುಕೇಟೆಡ್ಸೇ, ಎಲ್ಲರೂ ಒಳ್ಳೆ ಹುಡುಗರೆ. ನಮ್ಮ ಅಭಿಮಾನಿಗಳೆಲ್ಲನೂ ತುಂಬ ಓದಿರೋರೇ. ಅವ್ರೇನೋ ಕೆಟ್ಟದ್ದು ಮಾಡಿದ್ರು ಅದರಿಂದ ನಾವು ಪ್ರಚೋದನೆ ಒಳಗಾಗಲ್ಲ. ಅವ್ರೇನು ಒಳ್ಳೇದು ಮಾಡ್ತಾಯಿದ್ದಾರೆ ಅದನ್ನೇ ನಾವು ನೋಡ್ತಿದ್ದೀವಿ, ಅದನ್ನೇ ಹೇಳ್ತೀವಿ, ಅದನ್ನೇ ಮಾಡಿ ಅಂತಲೂ ನಾವು ಜನಕ್ಕೆ ಹೇಳ್ತೀವಿ. ಸೊ ಒಳ್ಳೆತನದಲ್ಲೇ ಇದ್ದಾರೆ, ಒಳ್ಳೆತನದಲ್ಲೇ ಮಾತಾಡ್ತಾ ಇದ್ದೀವಿ ಅವ್ರ ಬಗ್ಗೆ. ಅದಕ್ಕೆ ಎಷ್ಟೊಂದು ಜನ ಸ್ಟೇಷನ್ ಮುಂದೆ ನಿಂತಿರೋದು. ಸುಮ್ಮ ಸುಮ್ಮನೆ ಯಾರಿಂದನೂ ಹೋಗೋದಿಲ್ಲ. ಸುಮಾರು ಪ್ರಕರಣಗಳಾಗಿದೆ, ಯಾರೂ ಆ ಪ್ರಕರಣಕ್ಕೋಸ್ಕರ ಬಂದು ಈ ಥರ ಜನ ಕಾಯೋದಿಲ್ಲ. ಅವ್ರು ಒಳ್ಳೆತನದಿಂದನೇ ಒಳ್ಳೆಯವರಾಗಿರೋದಕ್ಕೆ ನಾವು ಬಂದೆಲ್ಲ ನಿಂತಿದ್ದೀವಿ ಮೇಡಮ್.
ಸರ್, ಕೊಲೆ ಮಾಡೋದಕ್ಕೆ ದೀಪಕ್ ಅವ್ರಿಗೆ ಮೂವತ್ತು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ಮೂವತ್ತು ಲಕ್ಷ ಎಲ್ಲಾದರೂ ತೋರಿಸಿದಾರೆ ಮೇಡಮ್ ಕೊಟ್ಟಿರೋದ? ಇಲ್ಲ, ಹೋಗ್ಲಿ, ಅವ್ರ ಹತ್ರ ಇರೋ ಕ್ಯಾಶ್ ಏನೋ ಸ್ಟೇಟ್ಮೆಂಟು ಇಲ್ಲ ಕ್ಯಾಶು ಏನಾನ ಕೊಟ್ಟಿರೋದು ಏನಾನ ಒಂದು ಪ್ರೂಫ್ಸ್ ಏನಾದರೂ ಇದೆಯಾ?
darshan ಹೇಳ್ತಾ ಇದ್ದಾರೆ.
ಅದು ಸುಮ್ಮನೆ ಊಹಾಪೋಹಗಳಿಗೆಲ್ಲ ಮಾತಾಡಬಾರ್ದು ಮೇಡಮ್. ಸುಮ್ಮನೆ ಹೇಳ್ತಾರೆ ಮೂವತ್ತು ಲಕ್ಷ ಕೊಟ್ಟಿದ್ರು, ಐವತ್ತು ಲಕ್ಷ ಕೊಟ್ಟಿದ್ರು, ಐದು ಕೋಟಿ ಡೀಲ್ ಕೊಟ್ಟಿದ್ರು, ಹತ್ತು ಕೋಟಿ ಡೀಲ್ ಕೊಟ್ಟಿದ್ರು. ಅದೇನೋ ಮಾತುಗಳು, ರೆಕಾರ್ಡಿಂಗು, ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಟೆಕ್ನಾಲಜಿ ತುಂಬ ಫಾಸ್ಟ್ ಇದೆ ಮೇಡಮ್. ಯಾರು ಏನು ಹೇಳಿದ್ರು ಪಟ್ಟಂತ ಸಿಗಾಕಬಿಡುತ್ತೆ. ಸ್ಟೇಟ್ಮೆಂಟು ಸಿಗುತ್ತೆ. ಐದು ಲಕ್ಷ, ಮೂವತ್ತು ಲಕ್ಷ, ಐದು ಕೋಟಿ ಏನಾದ್ರು ಕೊಟ್ಟಿದ್ರೆ ಸ್ಟೇಟ್ಮೆಂಟು ಸಿಗುತ್ತೆ. ಅದು ಇಲ್ವಲ್ಲ. ಸುಮ್ಮನೆ ಏನಕ್ಕೆ ಮಾತಾಡೋದು ಊಹಾಪೋಹಗಳೆಲ್ಲ. ಆ ಕೊಟ್ಟಿರೋದು ಪ್ರೂವ್ ಮಾಡ್ತಾರೆ. ಸ್ಟೇಷನ್ ಇರೋದೇನಕ್ಕೆ, ಸರ್ಕಾರದವ್ರು ಇರೋದೇನಕ್ಕೆ, ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಇರೋದೇನಕ್ಕೆ. ಮೂವತ್ತು ಲಕ್ಷ ಕೊಟ್ಟಿದ್ದಾಗ ನಿಮ್ಮ ಮೀಡಿಯಾ ಮೀಡಿಯಾ ಮುಂದೆ ಬರ್ತಾರೆ, ನೋಡಪ್ಪ ಇದು ಮೂವತ್ತು ಲಕ್ಷ ಕೊಟ್ಟಿದ್ದು darshan ಅವರು, ಅದರಿಂದ ಇವ್ರು ಕೊಲೆ ಮಾಡಿದಾರೆ ಅಂತ ಪ್ರೂವ್ ಮಾಡ್ತಾರೆ. ಸುಮ್ಮನೆ ಏನಕ್ಕೆ ಮಾತಾಡಬೇಕು ಮೇಡಮ್ ಆ ಥರ ಎಲ್ಲ?
ಸೊ darshan ಅವರೇ ಹೇಳಿರೋದು ಅಂತ ಪೊಲೀಸರು ಕೂಡ ಹೇಳ್ತಾ ಇದ್ದಾರೆ.
ಆ darshan ಅವ್ರು ನಿಮ್ಮ ಹತ್ರ ಹೇಳಿದ್ದಾರೆ, ಪೊಲೀಸ್ನವ್ರು ಹೇಳಿದಾರಾ?
ಪೊಲೀಸವ್ರ ಹತ್ರ ಹೇಳಿದ್ದಾರೆ ಅದು.
ಅದು ಎಲ್ಲ ಹೇಳಿರೋ ವೀಡಿಯೋ ಎಲ್ಲಿದೆ ಮೇಡಮ್? darshan ಅವ್ರು ಹೇಳಿರೋ ವೀಡಿಯೋ, ಇದು ಸ್ಟೇಷನಿಂದ ಹೇಳಿರೋ ವೀಡಿಯೋ ಇದೆಯಾ? ಅವ್ರೇನಾರ ಬರ್ಕೊಟ್ರೋ ಲೆಟರ್ ಇದೆಯಾ? ಸ್ಟೇಟ್ಮೆಂಟು ಇವಾಗ ಡಿಪಾರ್ಟ್ಮೆಂಟಿಂದ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮೂವತ್ತು ಲಕ್ಷ darshan ಅವರು ಕೊಟ್ಟು ಕೊಲೆ ಮಾಡಿಸಿದ್ದಾರೆ ಅಂತ. ಇಲ್ಲ ಡಿಪಾರ್ಟ್ಮೆಂಟಿಂದ ಯಾರನ್ನ ಹೈಯರ್ ಇರ್ತಾರೆ, ಅವ್ರು ಬಂದು ಹೇಳ್ತಾರೆ ಮೀಡಿಯಾ ಮುಂದೆ. ಆ ಥರ ಹೇಳಿರೋದು ಯಾವ್ದಾನ ಇದೆಯಾ ಕ್ಲಿಪ್ಪಿಂಗು? ಏನೂ ಇಲ್ವಲ್ಲ. ನಿಮ್ಮದೇ ಎಲ್ಲ ಮೀಡಿಯಾಗಳು, ನೀವೇ ಎಲ್ಲ ಡಿಸಿಷನ್ ತೊಗೊಳ್ತಾ ಇದ್ದೀರಾ, ನೀವೇ ಕೊಲೆ ಅಪರಾಧಿ ಮಾಡ್ತಾಯಿದ್ದೀರಾ, ಅವ್ರನ್ನೇ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿದ್ದೀರಾ, ಅವರೇ ಎಲ್ಲೋ ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಅವರೇ ತೊಗೊಂಡೋಗಿ ಬಾಡಿ ತೊಗೊಂಡೋಗಿ ಬಿಸಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಏನೇನೋ ಮಾತುಗಳು ಬರ್ತಾ ಇದೆ, ಅದು ಇನ್ನೂ ಪ್ರೂವ್ ಆಗಿಲ್ಲ. ಅದು ಪ್ರೂವ್ ಆಗಬೇಕು. ಅದಕ್ಕೆ ಅಂತಲೇ ಸ್ಟೇಷನ್ಗೆ ತೊಗೊಂಡಿದ್ದಾರೆ, ಕಸ್ಟಡಿಗೆ ತೊಗೊಂಡಿದ್ದಾರೆ ಅವ್ರನ್ನ. ಇನ್ನೊಂದು ಏನಪ್ಪ ಅಂದರೆ ಅರೆಸ್ಟ್ ಮಾಡಿಲ್ಲ, ಎಂಕ್ವೈರಿ ಕರ್ಕೊಂಬಂದಿದ್ದಾರೆ. ಫಸ್ಟು ಅದನ್ನು ಹಾಕಿ ಫಸ್ಟು ಅದನ್ನು ಹಾಕಿ ಅವರು ಎಂಕ್ವೈರಿ ಮಾಡ್ತಾ ಇರೋದು, ಅರೆಸ್ಟ್ ಮಾಡಿಲ್ಲ. ಆಲ್ರೆಡಿ ಬ್ಯಾನ್ ಮಾಡಿಬಿಟ್ಟಿದ್ರ ನೀವೆಲ್ಲ.
ಅರೆಸ್ಟ್ ಮಾಡಿದ್ದಾರೆ, ಅದು ಮಾಡಿದ್ದಾರೆ ಗುರು.
ಇದೇ ಚಿತ್ರರಂಗ ವಾಣಿಜ್ಯ ಮಂಡಳಿ ಬ್ಯಾನ್ ಮಾಡೋಕ್ಕಾಗೋದಿಲ್ಲ ಅಂತಲೂ ಹೇಳಿದ್ದಾರೆ, ಬ್ಯಾನ್ ಮಾಡೋಕ್ಕಾಗೋದಿಲ್ಲ ಅಂತಲೇ ಹೇಳಿದ್ದಾರೆ.
ನಿನ್ನೆ ಸಿಗರೇಟ್ ಕುಡಿಯೋದ್ರನ್ನ ಬೆಸ್ಟ್ ನ್ಯೂಸ್ ಮಾಡೋರು ಗುರು.
ಬ್ಯಾನ್ ಮಾಡಿಬಿಟ್ಟಿದ್ರೆ ನೀವೆಲ್ಲ, ಸರಿನಾ? ನೀವು ಫಸ್ಟು ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಏನಾಗುತ್ತೆ, ಅಲ್ಲಿಂದ ಏನು ವರದಿ ಬರುತ್ತೆ ಅದನ್ನು ವರದಿ ಮಾಡಿ. ಇಲ್ಲದೇ ಇರೋದನ್ನ ನಿಮಗೆ ಏನೋ ಕ್ರಿಯೇಟ್ ಮಾಡ್ಕೊಂಬಿಟ್ಟು ಅದು ಯಾರು ಹೇಳ್ತಿದ್ದಾರೆ, ಅದೇನೋ ನಿಮ್ಮ darshan ಬರ್ ಡ್ಯಾಶು, ನಿಮ್ಮ darshan ಅದೇನೋ ಸೋಕಾಟ್ಸೋ, ಏನು ಅವ್ರು ಮಾತಾಡೋವೇ, ಅವ್ರ ಕಾಲ್ದುಳುಕ್ ಸಮಾನೂ ಇಲ್ಲ ಯಮ್ಮ, ಅವ್ರ ಕಾಲ್ದುಳುಕ್ ಸಮಾನೂ ಇಲ್ಲ ಯಮ್ಮ. ಮಾತಾಡ್ಬೇಕಾದ್ರೆ ಕರೆಕ್ಟಾಗಿ ಮಾತಾಡಬೇಕು. ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಅವನು ತಪ್ಪು ಮಾಡಿದ್ದಾನೆ ಅಂತ ಇನ್ನೂ ಪ್ರೂವ್ ಆಗಿಲ್ಲ, ಪ್ರೂವ್ ಆದಮೇಲೆ ಮಾತಾಡಬೇಕು. ಆ ಥರ ಡ್ಯಾಶು ಸೋಕಾಲ್ಡ್ ಇವೆಲ್ಲ ಬೇರೆ ಥರನೂ ಮಾತಾಡ್ತಾರೆ, ಬೇರೆ ಮಾತಾಡೋರು ಬೇರೆ ವೇ ಇದ್ದಿರ್ತಾರೆ. ನೀವೆಲ್ಲ ಒಂದು ಮಾನ್ಯ ಮುಂದೆ ಮುಂದೆ ಕೂತಿರ್ತೀರ, ನಿಮ್ಮನ್ನ ಜನಗಳು ನೋಡ್ತಾ ಇರ್ತಾರೆ, ನಿಮ್ಮ ವೇ ಆಫ್ ಟಾಕಿಂಗ್ನ ಥಿಂಕ್ ಮಾಡ್ತಾರೆ, ಏನು ಹಿಂಗೆ ಅಮ್ಮ ಹಿಂಗೆ ಮಾತಾಡ್ತಿದ್ದಾಳೆ ಅನ್ಕೋತಾರೆ. ಸೊ ನೀವು ಅದನ್ನು ಮಾತಾಡ್ಬೇಕಾದ್ರೆ ಒಂದು ಸೂಕ್ಷ್ಮವಾಗಿ ಮಾಡಿದ್ರೆ ಆ ಟಾಪಿಕ್ ಏನು ಮಾತಾಡ್ತಾ ಇದೀವಿ ಅನ್ನೋದು, ಒಂದು ಟಾಪಿಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಅದು ಯಾವ ಟಾಪಿಕ್ಕು, ಏನು ಮಾತಾಡ್ತಾ ಇದೀವಿ, ಅದಕ್ಕೆ ಪ್ರೂಫು, ಆಧಾರ ಏನಾನು ಇದೆಯಾ ಅಂತ ತಿಳ್ಕೊಂಡು ಮಾತಾಡಬೇಕು. ಈ ಅವ್ರು ಏನಾಗ್ಬಿಟ್ಟಿದ್ದಾರೆ ಅಂದರೆ ಫೇಕ್ ನ್ಯೂಸ್ ಮಾಡೋದ್ರಲ್ಲೇ ಫೇಮಸ್ ಆಗಿಬಿಡ್ತಾ ಇದ್ದಾರೆ. ಅವ್ರು ಅದೇ ಥರ ಫೇಕ್ ನ್ಯೂಸ್ ಮಾಡ್ಕೊಂಡೇನೆ ಅಲ್ಲೊಂದಷ್ಟು ಜನ ಡಮ್ಮಿ ಕ್ಯಾಂಡಿಡೇಟ್ಗಳಿದ್ದಾರೆ, ಅವರೇ ದೊಡ್ಡ ಡಮ್ಮಿಗಳು, ಅವರೇ ಸೊ ಡ್ಯಾಶ್ ಡ್ಯಾಶ್ಗಳು ಬೇರೆಯವ್ರಿಗೆ ಹೇಳ್ತಾರೆ, ಸರಿನಾ?
ದೊಡ್ಡ ಬಕೆಟ್ ಥರ ಅವ್ರು ಹಂಗೆ.
ಆ ಡ್ಯಾಶ್ಗಳು ಬೇರೆ ಡ್ಯಾಶ್ಗಳ ಬಗ್ಗೆ ಮಾತಾಡ್ತಾರೆ, ಅದು ತಪ್ಪು ಮಾತಾಡೋದು. ಫಸ್ಟು ಅವ್ರು ಏನು ಮಾಡ್ತಿದ್ದಾರೆ, ಜರ್ನಲಿಸಮ್ ಅಂದರೆ ಏನು ಓದಿದಿರ್ತಾರೆ, ಅವರಿಗೆಲ್ಲ ತಿಳಿದಿರ್ತಾರೆ, ಅದ್ರ ಬಗ್ಗೆ ಫಸ್ಟು ತಿಳ್ಕೊಂಡು ಕರೆಕ್ಟಾಗಿ ಮಾತಾಡಬೇಕು. ಇಲ್ಲ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಬಿಟ್ಟಾಕಬೇಕು. ಬೇರೆ ನ್ಯೂಸ್ ಇದೆ, ಯಡಿಯೂರಪ್ಪರ ನ್ಯೂಸ್ ಇದೆ, ಬೇರೆ ಕೊಲೆ ಆಗಿರೋ ನ್ಯೂಸ್ ಇದೆ, ಡೈವರ್ಸ್ ಕೇಸ್ಗಳಿದೆ, ಆನೆ ಸತ್ತೋಗಿರೋ ನ್ಯೂಸ್ ಇದೆ, ಬೇರೆ ಬೇರೆ ನ್ಯೂಸ್ ಇದೆ, ಮಾತಾಡಿ.
ಮೈಸೂರಲ್ಲಿ ಆನೆ ಸತ್ತದ ನ್ಯೂಸ್ ಇಲ್ಲ ಗುರು. ಅಂಬಾರಿ ಅಂಬಾರಿ ಅವರ ಆನೆ ಸತ್ತದ ನ್ಯೂಸ್ ಇಲ್ಲ.
ನಿಮಗೆ darshan ಬಗ್ಗೆ ಬೇಡವಾ? ಬೇಡ. ಏನಕ್ಕೆ ಮಾಡ್ತೀರಾ ನ್ಯೂಸು ನೀವು? ನೀವು ಆ ಬಿಟ್ಟು ಟಿ ಆರ್ ಪಿಗೋಸ್ಕರ ಲೋಕಲ್ ವರ್ಡ್ಸ್ ಯೂಸ್ ಮಾಡೋದಕ್ಕೋಸ್ಕರ ಮಾತಾಡ್ತೀರಾ ಅಷ್ಟೇ. ಅವರೇನೋ ಲೋಕಲ್ ವರ್ಡ್ಸ್ ಯೂಸ್ ಮಾಡ್ತಾರೆ, ನೀವು ಎಜುಕೇಟೆಡ್ಸ್ ತಾನೇ, ನೀವು ಟಿ ವಿ ರಿಪೋರ್ಟರ್ಸ್ ತಾನೇ, ನೀವು ಕರೆಕ್ಟಾಗಿ ಮಾತಾಡಿ. ಫಸ್ಟ್ ಆಫ್ ಆಲ್ ನಿಮ್ಮಿಂದ ಹೆಂಗೆ ಬರುತ್ತೆ ಒಂದು ಬಾಲ್, ನೀವು ನಮ್ಗೆ ಹೆಂಗೆ ಎಸಿತೀರೋ ಹಂಗೆ ರಿಟರ್ನು ನಿಮಗೆ ಬರುತ್ತೆ. ಇವಾಗ ಏನೋ ಅವ್ರು ಒಳಗಡೆ ಇದ್ದಾರೆ, ಬರಲಿ ಆಚೆ, ಅವ್ರೇನು ಅಂತ ನಾವು ತೋರಿಸ್ತೀವಿ. ಆ ಕೆಪಾಸಿಟಿ ನಮಗಿದೆ, ಎಲ್ಲ ಮಾಡಿದ್ದೀವಿ, ತಿರ್ಗಾ ಪ್ರೂವ್ ಮಾಡೋದಕ್ಕೆ ಕಾಯ್ತಾ ಇದ್ದೀವಿ. ಅವರೆಲ್ಲ ನಿರಪರಾಧಿ ಅಂತ ಆಗಿ ಬರ್ತಾರೆ, ನಾವು ತೋರಿಸ್ತೀವಿ ಏನು ಅಂತ. ಇದೇ ಲಾಯರ್ ಮಾತಾಡಿದ್ದಾರೆ, ಅವ್ರು ಇನ್ನೋಸೆಂಟ್ ಅಂತ ಇದೇ ಲಾಯರ್ ಮಾತಾಡಿದ್ದಾರೆ, ಅವರು ಕ್ಲೀನಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಬಂದೇ ಬರ್ತಾರೆ ಗುರು.
ಫಸ್ಟ್ ಆಫ್ ಆಲ್ ನಿಮ್ಮ ಟಿ ವಿ ರಿಪೋರ್ಟರ್ಸು ಹಾಕ್ಬೇಕಾಗಿರೋದು ಕೊಲೆಗಾರ ಅಂತ ಅಲ್ಲ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಅಲ್ಲ, ಅವ್ರನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ, ಎಂಕ್ವೈರಿ ಮಾಡ್ತಾ ಇದ್ದಾರೆ ಅಂತ ಹಾಕ್ಬೇಕಾಗಿರೋದು. ಅದನ್ನು ತಿಳ್ಕೊಂಡು ಕರೆಕ್ಟಾಗಿ ಹಾಕಿ, ಅಷ್ಟೇ ಬೇಕಾಗಿರೋದು.
ಅರೆಸ್ಟ್ ಮಾಡಿದ್ದಾರೆ, ಸುಮ್ಮನೆ ಸುಮ್ಮನೆ ಅರೆಸ್ಟ್ ಅಂತ.
ಅವ್ರನ್ನ ಅರೆಸ್ಟ್ ಎಲ್ಲ ಮಾಡಿರೋದು ಎಂಕ್ವೈರಿ, ಅದನ್ನು ತಿಳ್ಕೊಳಕ್ಕೆ ಹೇಳಿ. ನೀವೆಲ್ಲ ಎಜುಕೇಟೆಡ್ಸು, ಜರ್ನಲಿಸಮ್ ಮಾಡಿರೋರೆಲ್ಲ ತುಂಬ ತುಂಬ ಜನ್ರ ಜರ್ನಲಿಸಮ್ ಮಾಡಿರೋರು, ನೀವೆಲ್ಲ ತಿಳಿದಿರೋರು ಅಂತ ನಿಮ್ಮನ್ನ ಜನ ನೋಡ್ತಾ ಇರ್ತಾರೆ. ತಪ್ಪು ಮಾಹಿತಿಗಳನ್ನು ಕೊಡಬೇಡಿ, ಸರಿನಾ? ಆ ತಪ್ಪು ಮಾಹಿತಿ ಕೊಟ್ಟಾಗ ನಿಮ್ಮ ಬಗ್ಗೆ ಇರೋ ಒಳ್ಳೆ ಒಪಿನಿಯನು ಹೋಗ್ಬಿಡುತ್ತೆ. ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ದಾರೆ, ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಕೆ ಇಲ್ಲ. ಅವ್ರು ದೊಡ್ಡ ಫ್ರಾಡ್ಸ್ ಅಂತ ಗೊತ್ತಾಗ್ಬಿಡಿದೆ, ದೊಡ್ಡ ಫ್ರಾಡ್ಸ್ ಅಂತ ಗೊತ್ತಾಗ್ಬಿಟ್ಟಿದೆ ಅವ್ರ ಬಗ್ಗೆ, ಬಗೆಟ್ ಚಾನಲ್ಸ್ ಅಂತ ಗೊತ್ತಾಗ್ಬಿಟ್ಟಿದೆ ಅವ್ರ ಬಗ್ಗೆ.
ಇಲ್ಲ ಮೇಡಮ್, ಅದು ವಿ ಟಿ ವಿ ಟಿ ವಿನೆಲ್ಲ ಬಿಡಿ ಮೇಡಮ್, ಅದು ಅದು ಬಕೆಟ್ ಚಾನಲ್ ಮೇಡಮ್, ಅದು
ಏನು ಹೇಳ್ತಾ ಇಲ್ಲ ನಾವು.
ಥರ್ಡ್ ಕ್ಲಾಸ್ ಅದು.
ನೆಕ್ಸ್ಟ್ ನೀವಿದ್ದೀರಲ್ಲ, ನೀವುಗಳು ಒಳ್ಳೆಯ ಸಂದೇಶ ಕೊಡಿ.
ಒಳ್ಳೆಯದು ತಪ್ಪು, ಕೆಟ್ಟದು ಒಳ್ಳೆಯದು ಏನಿದೆ ಅದನ್ನು ತೋರಿಸಿ, ಲೈವಲ್ಲಿ ತೋರಿಸಿ, ಕ್ರಿಯೇಟ್ ಮಾಡಬೇಡಿ. ನೀವು ಕ್ರಿಯೇಟರ್ಸ್ ಅಂತ ನಮಗೂ ಗೊತ್ತು, ನೀವು ಬೇಕಾದಷ್ಟು ಕ್ರಿಯೇಟ್ ಮಾಡ್ತೀರಾ. ಇಂಥ ವಿಚಾರಗಳಲ್ಲಿ ಒಳ್ಳೆ ಕ್ರಿಯೇಷನ್ಗಳು ಕೊಡಿ, ಸರಿನಾ? ಅವ್ರು ತಪ್ಪು ಮಾಡಿದ್ರಂತ ಪ್ರೂವ್ ಆದಮೇಲೆ ಬೇರೆ ಥರ ನ್ಯೂಸ್ಗಳನ್ನ ಹಾಕಿ, ಆವಾಗ ನಾವು ಸುಮ್ಮನಿರ್ತೀವಿ, ನಾವು ಕೇಳ್ತೀವಿ. ಅದೇ ಬೇಕಾಗಿರೋದು ಮೇಡಮ್, ಅಷ್ಟೇ ನಮ್ಮ ಮಾತು.